ವೀಕ್ಷಕರಿಗೆ ನಮಸ್ಕಾರ. ವಿಷ್ಣು ಸಹಸ್ರನಾಮದ 53nea ಶ್ಲೋಕ. ಉತ್ತರೋ ಗೋಪತಿರ್ಗೋಪ್ತ ಜ್ಞಾನಗಮ್ಯಃ ಪುರಾತನಃ ಶರೀರಭೂತಭೃದ್ಭೋಕ್ತ ಕಪೀಂದ್ರೋ ಭೂರಿ ದಕ್ಷಿಣಃ. ಎಲ್ಲದರಲ್ಲೂ ಶ್ರೇಷ್ಠನು, ಗೋವುಗಳ ಒಡೆಯನು, ಗೋವುಗಳನ್ನು ರಕ್ಷಿಸುವವನು, ಜ್ಞಾನದಿಂದ ಮಾತ್ರ ಲಭ್ಯವಾಗುವವನು, ಪುರಾತನ ಕಾಲದಿಂದಲೂ ಇರುವವನು, ಶರೀರಧಾರಿ, ಭೂತಗಳ ಧಾರಣೆ ತಥಾ ಪೋಷಣೆ ಮಾಡುವವನು, ಜಗತ್ತನ್ನು ಚೆನ್ನಾಗಿ ಪಾಲಿಸುವವನು, ಸುಗ್ರೀವನನ್ನು ಇಂದ್ರನನ್ನಾಗಿ ಮಾಡಿದವನು, ಕಪಿಗಳಿಗೆ ಒಡೆಯನು ಶ್ರೀರಾಮಚಂದ್ರನು. ಧರ್ಮ ಮಾರ್ಗದರ್ಶನ ಮಾಡುವ ವಿಷ್ಣುವಿಗೆ ಯಜ್ಞಗಳಲ್ಲಿ ಭೂರಿ ದಕ್ಷಿಣಗಳಿವೆ. ಆದ್ದರಿಂದ ಈತನಿಗೆ ಭೂರಿ ದಕ್ಷಿಣ ಎಂಬ ಹೆಸರು ಬಂದಿದೆ. ಇದು 53nea ಶ್ಲೋಕ. ವೀಕ್ಷಕರ, ಮುಂದಿನ ಶ್ಲೋಕದೊಂದಿಗೆ ಭೇಟಿಯಾಗೋಣ.